ಇಲಾಖೆ, ಊರಿನ ಊರಿನಲ್ಲಿರ್ತಕ್ಕಂಥ ಶಿಕ್ಷಣ ಪ್ರೇಮಿಗಳು, ಜನಪ್ರತಿನಿಧಿಗಳು, ಇವರೆಲ್ಲರನ್ನೂ ಕೂಡ ನಾವು ಸಮಾನವಾಗಿ ತೆಗೆದುಕೊಂಡು ಹೋಗ್ಬೇಕು. ಅದು ಜವಾಬ್ದಾರಿ ನಮ್ಮ ಮೇಲಿದೆ. ಒಂದು ಶಾಲೆಯನ್ನು ಈಗಾಗಲೇ ಮಾನ್ಯ ಶಾಸಕರು ಹೇಳಿದರು, ದಾನಿಗಳಿದ್ದಾರೆ, ಎಲ್ಲ ಗ್ರಾಮಗಳಲ್ಲಿ ದಾನಿಗಳಿದ್ದಾರೆ. ಆ ದಾನಿಗಳನ್ನು ಬಳಸಿಕೊಂಡು ನಾವು ಶಾಲೆಯನ್ನು ಆಕರ್ಷಣೀಯವನ್ನು ಗೊಳಿಸಬೇಕು. ಸಮಯವನ್ನು ಪಾಲನೆ ಮಾಡಬೇಕು. ಇರ್ತಕ್ಕಂಥ ಎಲ್ಲ ಮಕ್ಕಳಿಗೂ ನಾವು ಅವರಿಗೆ ಕಲಿಕೆಯನ್ನು ಜಾಸ್ತಿ ಮಾಡಬೇಕಾಗುತ್ತೆ. ಎಲ್ಲ ಮಕ್ಕಳಿಗೂ ಓದಲಿಕ್ಕೆ ಬರಲಿಕ್ಕೆ ಬರಬೇಕು. ಒಂದು ನಾಲ್ಕರಿಂದ ಐದು ಮಕ್ಕಳು ಕೆಲವು ಕೆಲವು ಶಾಲೆಗಳಲ್ಲಿ ಹತ್ತರ ಒಳಗಿದ್ದಾರೆ. ಒಂದು ತರಗತಿಯಲ್ಲಿ ಭಾಳ ಕಡಿಮೆ ಮಕ್ಕಳಿದ್ದಾರೆ ಈ ಸರ್ಕಾರಿ ಶಾಲೆಯಲ್ಲಿ. ಆ ಎಲ್ಲ ಮಕ್ಕಳನ್ನು ನೀವು ಅವರಿಗೆ ಕನಿಷ್ಠ ಓದು ಬರಹ ಬರಲೇಬೇಕು. ಆ ಕೆಲಸವನ್ನು ನೀವು ಮಾಡಲೇಬೇಕಾಗ್ತದೆ. ಇಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಆ ಕೆಲಸ ಆಗಿಲ್ಲ ಅಂದರೆ ಈಗ ಎಸ್ ಎಸ್ ಎಲ್ ಸಿಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಕನ್ನಡ ಬರೆಯೋಕ್ಕೆ ಬರಲ್ಲ, ಸರಳ ಗಣಿತವನ್ನು ಮಾಡಲಿಕ್ಕೆ ಬರಲ್ಲ. ಈಗ ಇವರು ಫೇಲ್ ಆಗ್ತಾರಂತ ಈಗ ಅವ್ರು ಡಿಕ್ಲೇರ್ ಮಾಡ್ತಾ ಇದ್ದಾರೆ. ಈಗ ನಾವು ಅವರಿಗೆ ಮನವಿ ಮಾಡ್ಕೊಳ್ಳೋದಿಷ್ಟೇ, ಇನ್ನೂ ಮೂರು ನಾಲ್ಕು ಮೂರು ತಿಂಗಳಿದೆ ಮೂರು ತಿಂಗಳಿದೆ, ನೀವು ಈಗ ಮಕ್ಕಳು ಫೇಲ್ ಆಗ್ತಾರಂತ ಡಿಕ್ಲೇರ್ ಮಾಡಿದರೆ ನಾವು ಶಾಲೆ ಇರೋದೇ ಅದಕ್ಕೆ, ನಾವು ಇಲಾಖೆ ನಮ್ಮನ್ನು ನೇಮಕ ಮಾಡಿದ್ದೆ ಅದಕ್ಕೆ. ಆ ಮಕ್ಕಳಿಗೆ ಏನಾಗಿದೆ, ಅವ್ರು ಎಲ್ಲಿ ನ್ಯೂನ್ಯತೆ ಇದೆಯೋ ಅದನ್ನು ಸರಿಪಡಿಸಬೇಕು. ನಿಧಾನ ಕಲಿಕೆ ಮಕ್ಕಳು ಯಾರು ಏನು ಅಂತೇಳಿ ಅದನ್ನು ಸರಿಪಡಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ನಮ್ಮ ಹೊಣೆಗಾರಿಕೆ. ಈಗ ಎನ್ ಇ ಪಿ ಇಪ್ಪತ್ತು ಇಪ್ಪತ್ತರಲ್ಲಿ ಎನ್ ಇ ಪಿ ಹೇಳುತ್ತೆ. ಎನ್ ಇ ಪಿಯಲ್ಲಿ ಒಂದಿಷ್ಟು ಒಂದು ಪ್ರಸ್ತಾವನೆಯನ್ನು ಮಾಡಲಾಗಿದೆ. ದೇಶದಲ್ಲಿರ್ತಕ್ಕಂಥ ಐದು ಕೋಟಿ ಮಕ್ಕಳಿಗೆ ಸರಳ ಓದು ಸರಳ ಬರಹ ಬರ್ತಾ ಇಲ್ಲ. ಕಾರಣ ಅವರು ಫಸ್ಟ್ ಜನ್ರೇಷನ್ ಮಕ್ಕಳು, ಅವ್ರ ಮನೆಯಲ್ಲಿ ಯಾರೂ ಬೇರೆಯವರು ಓದಿದವರಿಲ್ಲ. ಇದೇ ಮಗು ಮೊದಲ ಬಾರಿಗೆ ಶಾಲೆಗೆ ಬಂದಿದೆ. ಈ ಮಕ್ಕಳಿಗೆ ಸರಳ ಓದು ಸರಳ ಗಣಿತ ಬರೋದಿಲ್ಲ. ಇವರೆಲ್ಲ ಮಕ್ಕಳು ನಮ್ಮ ಸರ್ಕಾರಿ ಶಾಲೆಯಲ್ಲಿದ್ದಾರೆ. ಈ ಮಕ್ಕಳನ್ನು ನಾವು ಮೇಲೆತ್ತಕ್ಕಂಥ ಕೆಲಸವನ್ನು ಜವಾಬ್ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ, ಸರ್ಕಾರಿ ಶಾಲೆಯಲ್ಲಿ ಪಾಠ ಮಾಡ್ತಕ್ಕಂಥ ಶಿಕ್ಷಕರ ಮೇಲಿದೆ. ಇವರು ಈಗ ನೋಡಿ, ಬಾಲ್ಯ ಬಾಲ್ಯದ ಶಿಕ್ಷಣ ನಾವೆಲ್ಲ ಪ್ರಾಥಮಿಕ ಶಾಲೆಯಲ್ಲಿ ಕಲಿಸ್ತಕ್ಕಂಥದ್ದು, ಮಕ್ಕಳಿಗೆ ಆಟೋಟಗಳನ್ನು ಹೇಳ್ತಕ್ಕಂಥದ್ದು, ಕತೆ ಹೇಳ್ತಕ್ಕಂಥದ್ದು, ಚಿತ್ರಗಳನ್ನು ತೋರಿಸ್ತಕ್ಕಂಥದ್ದು, ಇವೆಲ್ಲ ಮಕ್ಕಳಿಗೆ ಕಲಿಕೆಯಲ್ಲಿ ಆಕರ್ಷಣೆ ಆಗ್ತಕ್ಕಂಥ ಪಾಠೋಪಕರಣಗಳನ್ನು ಬಳಸ್ತಕ್ಕಂಥದ್ದು, ಇವುಗಳನ್ನು ಮಾಡುವುದರ ಮೂಲಕ ಅವರನ್ನು ಕಲಿಕೆಯಲ್ಲಿ ತೊಡಗಿಸ್ಕೊಳ್ಬೇಕು. ಆ ಮೂಲಕ ಅವರನ್ನು ನಾವು ಶೈಕ್ಷಣಿಕವಾಗಿ ಸಜ್ಜ ಸಜ್ಜುಗೊಳಿಸಬೇಕು. ಈಗ ಕೊಠಾರಿ ಶಿಕ್ಷಣ ಆಯೋಗದಲ್ಲಿ ಅದನ್ನೇ ಹೇಳಿದ್ದಾರೆ ಸಾವಿರದ ಒಂಬೈನೂರ ಅರವತ್ತಾರು. ಈ ದೇಶದ ಭವ್ಯ ಭವಿಷ್ಯ ನಿರ್ಮಾಣವಾಗುವುದು ಶಾಲಾ ಕೊಠಡಿಗಳಲ್ಲಿ ಅಂತ. ಹಾಗಾಗಿ ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದೆಲ್ಲ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಇದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಇಷ್ಟೇ, ನಾವು ಸೇವಾ ಸೌಲಭ್ಯಗಳನ್ನು ಕೇಳ್ತಕ್ಕಂಥದ್ದು ನಿಮ್ಮ ಹಕ್ಕಿದೆ, ಅದನ್ನು ಕೊಡ್ತಕ್ಕಂಥದ್ದು.